ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ ಡೆಸ್ಕ್ ಇಂದ ನೇರವಾಗಿ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ದತ್ತರಾಜ್, ಇದು ನಮ್ಮ ಸರ್ಕಾರದ ಅವ್ಯವಸ್ಥೆ. ಸೊ ನಮ್ಮ ಸರ್ಕಾರದಲ್ಲಿ ಸಾಲು ಸಾಲು ಭ್ರಷ್ಟಾಚಾರ ಪ್ರಕರಣಗಳ ಸದ್ದು ಕೇಳಿ ಬರ್ತಾ ಇದೆ. ಸೊ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ ಇಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ. ಆದ್ರೂ ಕೂಡ ಲೋಕಾಯುಕ್ತದವ್ರು ಎಲ್ಲಿದ್ದಾರೋ ಗೊತ್ತಿಲ್ಲ. ಮೋಸ್ಟ್ಲಿ ದತ್ತರಾಜ್, ನಾವೆಲ್ಲ ಹೋಗಿ ಈಗ ಲೋಕಾಯುಕ್ತದವ್ರನ್ನ ಹುಡುಕ್ಬೇಕನ್ಸುತ್ತಲ್ವಾ?
ಶಿಲ್ಪ, ಲೋಕಾಯುಕ್ತ ಅಂತ ಹೇಳಿದ್ರೆ ಅದರದ್ದೇ ಆದಂಥ ಒಂದು ಸ್ಟೈಲ್ ಇದೆ. ಅದನ್ನು ಕಾನೂನು ರೀತಿಯಲ್ಲಿ ಮತ್ತು ಅದೇ ರೀತಿಯಾಗಿ ಚೌಕಟ್ಟು ಯಾವ ರೀತಿಯ ಪೊಲೀಸ್ ಇಲಾಖೆಯ ಒಂದು ಏನಿರುತ್ತೆ, ಸಮಾಗಮದಲ್ಲಿ ಒಂದು ಇಲಾಖೆ ಇರುತ್ತೆ, ಯಾವ ಭ್ರಷ್ಟಾಧಿಕಾರಿಗಳಿರ್ತಾರೆ ಅಂಥವ್ರನ್ನ ಬಗ್ಗು ಬಡಿಯುವಂತಹ ಕೆಲಸವನ್ನು ಮಾಡ್ತಾರೆ. ಆದರೆ ಇಲ್ಲಿವರೆಗೂ ಆಗಿರ್ತಕ್ಕಂಥ ಶಿಕ್ಷೆ ಪ್ರಮಾಣ ನೋಡಿದರೆ ನಿಜಕ್ಕೂ ಕೂಡ ಬೇಜಾರಾಗುತ್ತೆ. ಅಂದರೆ ಇಲ್ಲಿ ಶಿಕ್ಷೆಯ ಪ್ರಮಾಣ ತುಂಬ ಕಡಿಮೆ. ಒಳೊಳಗೆ ಏನಾಗ್ತಾ ಇದೆ, ಒಂದು ತನಿಖೆ ನಡೀತು ಅಂತ ಹೇಳಿದ್ರೆ ಅದು ಬಿ ರಿಪೋರ್ಟ್ ಆಗೋದು ಅಥವಾ ಇನ್ನೊಂದೇನೋ ಆಗುವಂತಹ ಕೆಲಸಗಳು ಆಗ್ತಾ ಇದ್ದಾವೆ. ಇಲ್ಲಿ ಯಾವ ಒಬ್ಬನಿಗೂ ಕೂಡ ಸಜೆ ಆಗುವಂತಹ ಕೆಲಸಗಳು ಆಗ್ತಾ ಇಲ್ಲ. ಬರೀ 5,000 10,000 ತೆಗೆದುಕೊಂಡು ಲಂಚ ತೆಗೆದುಕೊಂಡಿರ್ತಕ್ಕಂಥ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳೇನಿರ್ತಾರೆ ಅಂಥವರು ಇಲ್ಲಿ ಬಲಿಪಶುಗಳಾಗ್ತಾರೆ. ಉಳಿದಂತೆ ಕೋಟಿಗಟ್ಟಲೆ ದುಡ್ಡು ದುಡ್ಕೊಂಡು ತಮ್ಮದೇ ಆದಂಥ ಬಂಗ್ಲೆಯಲ್ಲಿ ತಮ್ಮ ಒಂದು ಐಷಾರಾಮಿ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥವ್ರು ಒಳಹುಂಡಿಯಲ್ಲಿ ಇಲ್ಲಿ ವಿಚಾರಗಳನ್ನು ಹಂಚಿಕೆ ಮಾಡ್ಕೊಂಡು ತಮ್ಮ ಒಂದು ಕೇಸನ್ನು ಕ್ಲೋಸ್ ಮಾಡುವಂತಹ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಕಳೆದ 2 ವರ್ಷದಿಂದ ಕಂದಾಯ ಇಲಾಖೆ ಇರ್ಬೋದು, DC ಕಚೇರಿ ಇರ್ಬೋದು, ಅದೇ ರೀತಿ BDA, BBMP, ಅಬಕಾರಿ ಈ ಎಲ್ಲ ಒಂದು ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರಗಳು ತಾಂಡವವಾಡ್ತಾ ಇದೆ. ಈಗ ಈ ಹಿಂದೆ 1 ರೂಪಾಯಿ ಇಸ್ಕೊಂತ ಇರ್ತಕ್ಕಂಥ ಅಧಿಕಾರಿಗಳು ಈಗ 10 ರೂಪಾಯಿ ಇಸ್ಕೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ದುಪ್ಪಟ್ಟು ಹಣವನ್ನು ಬೇರೆ ಬೇರೆ ಜನಸಾಮಾನ್ಯರಿಂದ, ಬಿಸಿನೆಸ್ ಮ್ಯಾನ್ಗಳಿಂದ ವಸೂಲಿ ಮಾಡುವಂತಹ ಕೆಲಸಗಳನ್ನು ಮಾಡ್ಕೊಂಡು ಆ ದುಡ್ಡನ್ನು ಪರ್ಸೆಂಟೇಜು ಅಂತ ಲೋಕಾಯುಕ್ತದವರು ಎಲ್ಲಾದರೂ ಬಂದು ರೈಡ್ ಮಾಡ್ತಾರೆ ಅಂತ ಹೇಳಿ ಅವ್ರಿಗೊಂದು ಪರ್ಸೆಂಟೇಜನ್ನು 10% 5% ಕೊಟ್ಟು ಅಲ್ಲಿ ಕ್ಲೋಸ್ ಮಾಡುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಇಲ್ಲಿ ಎರಡನ್ನೂ ಕೂಡ ಹೋಲಿಕೆ ಮಾಡಬೇಕಾಗತ್ತೆ. ಈ ಕಳೆದ 2 ವರ್ಷದಿಂದ ಯಾವ್ಯಾವ ರೈಡ್ಗಳಾಗಿಲ್ಲ, ಈ ಕಂದಾಯ ಇಲಾಖೆಯಲ್ಲಾಗಿಲ್ಲ, DC ಕಚೇರಿಯಲ್ಲಿ ರೈಡ್ಗಳಾಗಿಲ್ಲ, AC ಕಚೇರಿಯಲ್ಲೂ ರೈಡ್ಗಳಾಗಿಲ್ಲ, ಯಾವ್ಯಾವ ಅಬಕಾರಿ ಇಲಾಖೆ ಅಂತೂ ಮುಟ್ಟಕ್ಕೆ ಹೋಗಿಲ್ಲ, BDA BBMP ಅಂತೂ ಕಾಣಂಗೇ ಇಲ್ಲ. ಯಾವ ವಿಚಾರಕ್ಕೆ ಇದೆಲ್ಲವೂ ಕೂಡ ಈಗ ಇನ್ವೆಸ್ಟಿಗೇಷನ್ ಹಂತದಲ್ಲಿ ಈ ಹಿಂದೆ ಆದಂಥದ್ದು ಆಗಿರ್ತಕ್ಕಂಥದ್ದಕ್ಕೆ ತಡೆ ಕೊಡುವಂತಹ ಕೆಲಸಗಳನ್ನ ಕೆಲ ವ್ಯಕ್ತಿಗಳು ಮಾಡಿದ್ದಾರೆ. ಅಂದರೆ ನಮ್ಮ ಮೇಲೆ ಪ್ರಕರಣ ದಾಖಲಾಗಿದೆ, ಆ ಪ್ರಕರಣಕ್ಕೆ ತನಿಖೆ ನಡಿಬಾರ್ದು ಅಂತ ಹೇಳಿ ಒಂದು ಕೋರ್ಟ್ನಿಂದ ಒಂದು ತಡೆಯಾಜ್ಞೆಯನ್ನು ತರುವಂತಹ ಕೆಲಸಗಳನ್ನು ಮಾಡಿ ಅಲ್ಲಿಗೆ ಫಿಕ್ಸ್ ಮುಗೀತು. ಅಲ್ಲಿಗೆ ಉಳಿದಂಥ ಸಣ್ಣ ಪುಟ್ಟ ಅಧಿಕಾರಿಗಳೇನಿರ್ತಾರೆ ಅಲ್ಲಿ ಬಲಿಪಶುಗಳಾಗ್ತಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು, ಇದೇನು ಈಗ ವಸತಿ ಖಾತೆ ಇರ್ಬೋದು, ವಸತಿ ಖಾತೆಯಲ್ಲಿ ಈಗ ರಾಜೀವ್ ಗಾಂಧಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಾಸಕ BR Patil ಅವರು ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಅಂದರೆ ಅಲ್ಲಿ ಪ್ರತಿಫಲಾಪೇಕ್ಷೆ ಇರ್ತಕ್ಕಂಥವ್ರು ಅಥವಾ ಅಲ್ಲಿ ಯಾರು ಅದಕ್ಕೆ ಅರ್ಹರೋ, ಆ ಒಂದು ಅಪಾರ್ಟ್ಮೆಂಟ್ನಲ್ಲಿ ಫ್ಲ್ಯಾಟನ್ನು ತೆಗೆದುಕೊಳ್ಳೋಕೆ ಅರ್ಹರಿದ್ದಾರೋ ಅಂಥವ್ರನ್ನ ಬಿಟ್ಟು ಯಾರು ಕಾಸು ಜಾಸ್ತಿ ಕೊಡ್ತಾರೆ ಅಂಥವರಿಗೆ ಆ ಫ್ಲ್ಯಾಟ್ಗಳನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನು ಸ್ಲಮ್ ಬೋರ್ಡ್ನಲ್ಲೂ ಕೂಡ ಹಗರಣಗಳು ತಾಂಡವವಾಡ್ತಾ ಇದೆ. ಬಾಪ ಅಲ್ಲಿರ್ತಕ್ಕಂಥ ಸ್ಲಮ್ ನಿವಾಸಿಗಳ ಏನು ಅವರ ಒಂದು ಇಂಪ್ರೂವ್ಮೆಂಟ್ಗೋಸ್ಕರ ಸಾಕಷ್ಟು ಯೋಜನೆಗಳು ಸರ್ಕಾರದಿಂದ ಆ ಫಂಡನ್ನು ತೆಗೆದಿಟ್ಟಿರ್ತಾರೆ. ಆ ಫಂಡನ್ನು ಯಾವ ರೀತಿಯಾಗಿ ತಾವು ದುರುಪಯೋಗ ಪಡಿಸ್ಕೊಳ್ಳೋಕ್ಕಾಗುತ್ತೆ, ಯಾವ್ಯಾವ ವ್ಯಕ್ತಿಗಳಿಗೆ ಇಲ್ಲಿ ಹಣವನ್ನು ಕೊಡೋಕ್ಕಾಗುತ್ತೆ, ಇಲ್ಲಿ ಎಲ್ಲಿ ಯಾವ ವ್ಯಕ್ತಿಗಳಿಗೆ ಬೇಕು ಅಮೌಂಟ್ಗಳು ಅಂಥ ವ್ಯಕ್ತಿಗಳಿಗೆ ಸಿಗ್ತಾ ಇಲ್ಲ. ಇದು ಇವರಿವರ ವ್ಯವಹಾರವನ್ನು ಇವರಿವರೇ ಮಾಡ್ಕೊಂಡು ತಮ್ಮ ಜೇಬನ್ನು ತುಂಬಿಸ್ಕೊಳ್ಳುವಂಥದ್ದು ಮತ್ತು ಅದೇ ರೀತಿಯಾಗಿ ತಮ್ಮ ಒಂದು ಬೇಳೆಯನ್ನು ಬೇಯಿಸ್ಕೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳೋದಾದರೆ ಸರ್ಕಾರಿ ಇಲಾಖೆಯನ್ನು ಅಲ್ಲಿ ಭ್ರಷ್ಟಾಚಾರವನ್ನು ಹತ್ತಿಕ್ಕುವಂತಹ ಕೆಲಸವನ್ನು ಈ ಲೋಕಾಯುಕ್ತ ಮಾಡಬೇಕಿತ್ತು. ಆದರೆ ಲೋಕಾಯುಕ್ತದವರು ಇನ್ನವರೆಗೂ ಮಾಡಿಲ್ಲ. ನಿಂಗಪ್ಪನ ಇಟ್ಕೊಂಡು ವ್ಯವಹಾರ ಮಾಡುವಂತಹ ಕೆಲಸಗಳನ್ನು ಲೋಕಾಯುಕ್ತದವರು ಮಾಡಿದ್ದಾರೆ. ಬರೀ ಈಗ ಲೋಕಾಯುಕ್ತದಲ್ಲಿ ವಿಚಾರದಲ್ಲಿ ಇಲ್ಲಿ ತನಿಖೆಗೂ ಕೂಡ ಸ್ಟೇ ಕೊಡಲಾಗಿದೆ. ಒಟ್ಟಿನಲ್ಲಿ ಇಲ್ಲಿ ಎಲ್ಲವೂ ಕೂಡ ಒಂದು 5-6 ತಿಂಗಳವರೆಗೂ ಕೂಡ ಇದೇ ರೀತಿಯಾಗಿ ಗುನುಗುಣಿಸ್ತಾ ಇರುತ್ತೆ ಆ ವಿಚಾರಗಳು. ಆದರೆ ಭ್ರಷ್ಟಾಚಾರ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಮುಂದೆ ಏನು ಅನ್ನೋದು ಇನ್ನೊಂದು ಯಾವ್ದಾದ್ರು ಒಂದು ಹಗರಣ ಬಂತು ಅಂದರೆ ಈ ಹಳೆ ಕೇಸ್ಗಳೆಲ್ಲ ಮುಚ್ಚೋಗ್ತವೆ, ಹೊಸ ಕೇಸು ಓಪನ್ ಆಗುತ್ತೆ. ಅದು ಒಂದು 2 ದಿವಸ ಇರುತ್ತೆ, ಮೂರನೇ ದಿವಸ ಅಲ್ಲೂ ಕೂಡ ಕ್ಲೋಸ್ ಆಗಿ ಹೋಗುತ್ತೆ. ಒಟ್ಟಾರೆಯಾಗಿ ಭ್ರಷ್ಟಾತಿ ಭ್ರಷ್ಟರು ಏನಿದ್ದಾರೆ ಎಕ್ಸಿಕ್ಯೂಟಿವ್ ಪೋಸ್ಟ್ಗೆ ಬಂದು ಕೂತಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟ್ಗೆ ಹಾಕಿ ಅಲ್ಲಿ ದಬ್ಬುವಂತಹ ಕೆಲಸಗಳು ಮಾಡಬೇಕು. ಸರಳ ಸಜ್ಜನರಾಗಿರ್ತಕ್ಕಂಥ ವ್ಯಕ್ತಿಗಳು, ಈಗ ಸಂತೋಷ್ ಹೆಗ್ಡೆ ಅವರಿದ್ದಾರೆ, ಅಂತಹ ವ್ಯಕ್ತಿಗಳನ್ನು, ವೆಂಕಟಾಚಲಯ್ಯ ಅವರು ಈ ಹಿಂದೆ ಇದ್ರು, ಅಂತಹ ವ್ಯಕ್ತಿಗಳನ್ನ ಲೋಕಾಯುಕ್ತಕ್ಕೆ ತಂದು ಕೂರಿಸಿದ್ರೆ ನಿಜಕ್ಕೂ ಕೂಡ ಒಂದು ಪರಿಹಾರ ಅಥವಾ ಭ್ರಷ್ಟರನ್ನ ಬೇಟೆಯಾಡುವಂತಹ ಕೆಲಸವನ್ನು ಮಾಡಬಹುದಾಗಿದೆ. Shilpa.
Yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.